ಹಾಯ್ ಫ್ರೆಂಡ್ಸ್, ಎಲ್ಲಿಗೂ ನಮಸ್ಕಾರ. Welcome to V studio. ನಮ್ಮ ರಕ್ಷಿತಾ ಶೆಟ್ಟಿ ಎನರ್ಜಿ ಲೆವೆಲ್ಗೆ hatsoff ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಯಾವಾಗ ನೋಡಿದ್ಲು ತುಂಬಾ ಆ್ಯಕ್ಟಿವ್ ಆಗಿರೋದಕ್ಕೆ ಟ್ರೈ ಮಾಡ್ತಾಳೆ. ಜಸ್ಟ್ ಟ್ರೈ ಎಲ್ಲ ಆ್ಯಕ್ಟಿವ್ ಆಗಿರ್ತಾಳೆ ಕೂಡ. ಆ್ಯಕ್ಟಿವ್ ಅಂತ ಹೇಳೋದಕ್ಕಿಂತ ಹೈಪರ್ ಆ್ಯಕ್ಟಿವ್ ಆಗಿರ್ತಾಳೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಅಷ್ಟೂ ಜನಗಳಿಗೂ ಸಹ ಕಂಪೇರ್ ಮಾಡಿದ್ರೆ ನನಗಂತೂ ಯಾರಲ್ಲೂ ಸಹ ಆ ಒಂದು activeness ಅನ್ನೋದು ಕಾಣಿಸೋದಿಲ್ಲ. ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು. ಇವಾಗ ಕಾವ್ಯ, ಸ್ಪಂದನ, ರಾಶಿಕಾ, ಅಶ್ವಿನಿ ಗೌಡ ಅವರಿದ್ದಾರೆ. ಈ ನಾಲ್ಕು ಜನದಲ್ಲೂ ಕಾಣಿಸದೇ ಇರುವಂತಹ activeness ನನಗೆ ರಕ್ಷಿತಾ ಶೆಟ್ಟಿಯಲ್ಲಿ ಕಾಣಿಸುತ್ತೆ. ಹಾಗೆ ಗಂಡು ಮಕ್ಕಳಿಗೆ ಕಂಪೇರ್ ಮಾಡಿದ್ರು ಅಷ್ಟೇ, ಲೈಕ್ ಅವರಲ್ಲಿ ಇಲ್ಲದೆ ಇರುವಂತಹ activeness ನನಗೆ ರಕ್ಷಿತಾ ಶೆಟ್ಟಿಯಲ್ಲಿ ಕಾಣಿಸುತ್ತೆ. ಲೈಕ್ ತುಂಬಾ ಬಿಗ್ ಬಾಸ್ ಮನೆಯಲ್ಲಿ ಆ್ಯಕ್ಟಿವ್ ಆಗಿರ್ತಾಳೆ, ಬಿಗ್ ಬಾಸ್ ಮನೆನ ಲೈವ್ಲಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾಳೆ ಅಂತ ಹೇಳ್ಬೋದು. ಆ್ಯಂಡ್ ಅವಳು ಸೀಕ್ರೆಟ್ ರೂಮಲ್ಲಿ ಇದ್ದಾಗ ಸುದೀಪ್ ಅವ್ರ ಹತ್ರ ಏನು ಹೇಳಿದ್ಲು, ಲೈಕ್ ನಾನಿಲ್ಲ ಅಂತಂದರೆ ಒಂದು ಸ್ಪಾರ್ಕೇ ಇಲ್ಲ ಅನ್ನೋ ರೀತಿ ಆಗುತ್ತೆ ಅಂತ ಹೇಳಿ. ಅಫ್ಕೋರ್ಸ್ ಅದು ಖಂಡಿತವಾಗ್ಲೂ ನಿಜ ಅಂತ ನಂಗೆ ಅನಿಸುತ್ತೆ. ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆ ಒಂದು ಸ್ಪಾರ್ಕ್ ಕಾಣೆ ಆಗಿದೆ ಅಂತಲೇ ಅನಿಸೋದು. ನಿಮ್ಮ ಪ್ರಕಾರ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕೆ ಅಂತಂದರೆ ಒಂದು ಟಾಸ್ಕ್ ಆಗಿರ್ಬೋದು, ಲೈಕ್ ಟಾಸ್ಕ್ ಆಡ್ತಿರ್ಲಿ ಬಿಡ್ತಿರ್ಲಿ ತುಂಬಾ ಆ್ಯಕ್ಟಿವ್ ಆಗಿರ್ತಾಳೆ. ಟಾಸ್ಕ್ ಆಡಬೇಕಾದ್ರೆ ಟಾಸ್ಕ್ ಬಂದು ವಿಚಾರವಾಗಿ ಕಾನ್ಸಂಟ್ರೇಷನನ್ನು ಮಾಡಿಕೊಂಡು ಅದರಲ್ಲೂ ಸಹ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಕೊಡ್ತಿರ್ತಾಳೆ. ಟಾಸ್ಕ್ ಆಡದೇ ಇದ್ದಾಗಲೂ ಸಹ ಸೈಲೆಂಟಾಗಿ ಕುತ್ಕೊಳ್ಳೋ ಅಂತ ಹೇಳಿದ್ರು ಸಹ ಅವಳಿಗೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅವಳ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರಾದರೂ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದಾರೆ ಅಂತಂದಾಗ ಅವಳಿಗೆ ಸೈಲೆಂಟಾಗಿ ಕುತ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ನಿನ್ನೆನೂ ಕೂಡ ಧ್ರುವಂತ್ ಅವರು ಉಸ್ತುವಾರಿ ಮಾಡ್ಬೇಕಾದ್ರೆ ಸಾಕಷ್ಟು ಬಾಯಿ ಮಾಡ್ತಿದ್ಲು. ಆ್ಯಂಡ್ ರಘು ಅವ್ರಿಗೆ ಒಂದು ಪಾಯಿಂಟ್ ಆಫ್ ವ್ಯೂ ಕೋಪನೇ ಬಂದ್ಬಿಡ್ತು ಅಂತ ಹೇಳ್ಬೋದು ರಕ್ಷಿತಾ ಶೆಟ್ಟಿ ಮೇಲೆ. ಏಯ್ ಕುತ್ಕೋ ಸುಮ್ಮನೆ ಅಂತ ಹೇಳಿದ್ರು, ಸೈಲೆಂಟಾಗಿರು ಸೈಲೆಂಟಾಗಿರು ಅಂತ ಹೇಳ್ತಾನೆ ಇದ್ರು. ಬಟ್ ರಕ್ಷಿತಾ ಶೆಟ್ಟಿಗೆ ಸೈಲೆಂಟಾಗಿ ಇರಲಿಕ್ಕೆ ಆಗ್ತಾನೆ ಇರಲಿಲ್ಲ ಅಂತ ಹೇಳ್ಬೋದು. ಆ್ಯಂಡ್ ನಮ್ಮ ಗಿಲ್ಲಿಗೆ ಹೇಗೆ ಮಾತಿನ ಮಲ್ಲ ಅಂತ ಹೇಳ್ತೀವೋ, ಲೈಕ್ ನಮ್ಮ ರಕ್ಷಿತಾ activenessಗೆ ಒಂಥರ ಪ್ರೋ activeness ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. Activenessಗೆ ಇನ್ನೊಂದು ಪದದ ಅರ್ಥನೇ ರಕ್ಷಿತಾ ಶೆಟ್ಟಿ ಅಂತ ಹೇಳ್ಬೋದು. ಒಂಥರ ತುಂಬ ಚೆನ್ನಾಗಿರುತ್ತೆ ಅದನ್ನು ನೋಡೋದಕ್ಕೆ. ಸುಮ್ಮನೆ ಮೇಕಪ್ ಮಾಡ್ಕೋ, ಕೂತ್ಕೋ, ಓಡಾಡು, ಅಡ್ಡಾಡು, ಅವ್ರ ಬಗ್ಗೆ ಮಾತಾಡು, ಇವ್ರ ಬಗ್ಗೆ ಮಾತಾಡು ಅನ್ನೋದಕ್ಕಿಂತ ಏನೋ ಒಂದು ಎಂಟರ್ಟೈನ್ ಮಾಡೋದಕ್ಕೆ ಏನೋ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾಳೆ ಯಾವಾಗಲೂ ಸಹ. ಆ್ಯಂಡ್ ಅವಳು ಮಾತಾಡ್ತಿದ್ದಾಳೆ ಅಂತಂದ್ರೇ ಲೈಕ್ ಅಲ್ಲೊಂದು ಪಾಯಿಂಟ್ ಅನ್ನೋದಿರುತ್ತೆ, ಒಂದು ಅರ್ಥ ಅನ್ನೋದಿರುತ್ತೆ. ಅದು ಅರ್ಥ ಆಗದಿದ್ದವ್ರಿಗೆ ಮಾತ್ರ ಖಂಡಿತವಾಗ್ಲೂ ಗೊತ್ತಾಗಲ್ಲ ಅಷ್ಟೇ. ಬಟ್ ಅವಳ ಮಾತುಗಳನ್ನ ಅರ್ಥ ಮಾಡ್ಕೊಳೋರಿಗೆ ಖಂಡಿತವಾಗ್ಲೂ ಅವಳು ಹೇಳುವಂಥ ಎಲ್ಲ ಪಾಯಿಂಟ್ಸು ಕೂಡ ವ್ಯಾಲಿಡ್ ಅಂತಲೇ ಅನಿಸುತ್ತೆ. ನೀವೇ ಒಂದು ಕಾನ್ವರ್ಸೇಷನಲ್ಲಿ ನೋಡಿರ್ತೀರ, ರಘು ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಅಶ್ವಿನಿ ಗೌಡ ಅವರಾಗಿರ್ಬೋದು, ಮೂರು ಜನ ಕೂತ್ಕೊಂಡು ನಮ್ಮ ರಕ್ಷಿತಾ ಶೆಟ್ಟಿ ಬಗ್ಗೆ ಮಾತಾಡ್ತಿರ್ತಾರೆ. ಆವಾಗ ಧ್ರುವಂತ್ ಅವ್ರು ಹೇಳ್ತಾರೆ, ಅವಳಿಗೇನಾದರೂ ಇನ್ನೊಂಚೂರು ಕನ್ನಡ ಬರಂಗೆ ಇದ್ಬಿಟ್ಟಿದ್ದಿದ್ರೆ ಅಂತ ಹೇಳ್ತಾರೆ. ಆ್ಯಂಡ್ ರಘು ಅವರು ಕೂಡ ಅದೇ ಪಾಯಿಂಟನ್ನು ಒಪ್ಕೊಳ್ತಾರೆ, ಇನ್ನೊಂಚೂರು ಕನ್ನಡ ಏನಾದರೂ ಬಂದ್ಬಿಟ್ಟಿದ್ದಿದ್ರೆ ಲೈಕ್ ತಿಂದಾಕ್ಬಿಟ್ಟಿರೋಳು ಈ ಶೋನ ಅಂತ ಹೇಳ್ತಿರ್ತಾರೆ. ಆ್ಯಂಡ್ ಇವಳು ಮಾತಾಡೋದ್ರಲ್ಲಿ ತಲೆ ಬುಡ ಏನೂ ಇರಲ್ಲ ಅಂತ ಹೇಳಿ ಒಂದು ಕಾಲದಲ್ಲಿ ಧ್ರುವಂತ್ ಅವ್ರು ಹೇಳ್ತಿದ್ರು. ಬಟ್ ಧ್ರುವಂತ್ ಅವ್ರು ಆ ರೀತಿ ಹೇಳಿ ಇವಾಗ ಈ ರೀತಿ ಸ್ಟೇಟ್ಮೆಂಟ್ಸನ್ನು ಕೊಡ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿ ಮಾತಾಡುವಂತಹ ಪದಗಳು ಬರದೇ ಇರ್ಬೋದು. ಲೈಕ್ ಅವಳಿಗೆ ಕನ್ನಡದಲ್ಲಿ ಯಾವ ಪದಗಳನ್ನ ಯೂಸ್ ಮಾಡಿ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರ್ಬೋದು ಅಷ್ಟೇ. ಬಟ್ ತುಂಬ ಚೆನ್ನಾಗಿ ಅವಳ ಒಂದು ಪಾಯಿಂಟ್ ಆಫ್ ವ್ಯೂನ ಎಲ್ಲರ ಮುಂದೆ ತೆರೆದಿರ್ತಾಳೆ ಅಂತ ಹೇಳ್ಬೋದು.
ಸೊ ಅವಳ ಒಂದು activenessಗೆ hatsoff ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ನಮ್ಮ ಅಶ್ವಿನಿ ಮೇಡಮ್ ಅವ್ರನ್ನ ಫೈನಲಿಸ್ಟ್ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಅವ್ರು ಏನೇನೆಲ್ಲ ಸರ್ಕಸ್ಗಳನ್ನ ಮಾಡ್ತಿದ್ದಾರೆ ಅನ್ನೋದು ತುಂಬ ಎವಿಡೆಂಟಾಗಿ ಕಾಣಿಸ್ತಿದೆ. ಆ್ಯಂಡ್ ಸಕ್ಸಸ್ ಕೂಡ ಆಗ್ತಾರೆ ಅಂತ ಅನಿಸ್ತಿದೆ. ಯಾಕೆ ಅಂತಂದರೆ ನಿನ್ನೆ ಕೊಟ್ಟಂತಹ ಟಾಸ್ಕು ಕೂಡ ಲೈಕ್ ರಘು ವರ್ಸಸ್ ಧನುಷ್ ಅವರು ಒಂದು ಟಾಸ್ಕನ್ನು ಆಡಿ ಅದರಲ್ಲಿ ಧನು ಅವ್ರು ವಿನ್ ಆಗಿರ್ತಾರೆ. ಸೊ ಫೈನಲ್ಗೆ ನಾಲ್ಕು ಜನಕ್ಕೂ ಒಂದು ಟಾಸ್ಕ್ ಫೈನಲಿಸ್ಟ್ ಆಗಿ ಸೆಲೆಕ್ಟ್ ಆಗೋರು ಧನುಷು, ಅಶ್ವಿನಿ ಮತ್ತು ರಾಶಿಕಾ ಮತ್ತು ನಮ್ಮ ಗಿಲ್ಲಿ ಅವರು ಸೆಲೆಕ್ಟ್ ಆಗ್ತಾರೆ. ಸೊ ಈ ನಾಲ್ಕು ಜನಕ್ಕೂ ಸಹ ಇಂಡಿವಿಜುವಲ್ ಆಗಿ ಆಡುವಂಥ ಒಂದು ಗೇಮನ್ನು ಕೊಟ್ಬಿಡ್ಬೋದಾಗಿತ್ತು ಬಿಗ್ ಬಾಸ್ ಅವರು. ಕೊಟ್ಬಿಟ್ಟು ಯಾರೋ ಒಬ್ಬರನ್ನ ಕ್ಯಾಪ್ಟನ್ ಮಾಡಿ ಆ್ಯಂಡ್ ಫಸ್ಟ್ ಫೈನಲಿಸ್ಟ್ ಅಂತ ಹೇಳಿ ಡಿಕ್ಲೇರ್ ಮಾಡ್ಬೋದಾಗಿತ್ತು. ಸೊ ನಾಲ್ಕು ಜನ ಆಡಿದ್ರೆ ಅಲ್ಲೊಂದು ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅಶ್ವಿನಿ ಗೌಡ ಅವ್ರಿಗೆ. ಸೊ ಅಶ್ವಿನಿ ಗೌಡ ಅವ್ರು ಫೈನಲಿಸ್ಟ್ ಆಗೋದ್ರಲ್ಲಿ ಸ್ವಲ್ಪ ಎಲ್ಲೋ ಹಿಂದೆ ಉಳ್ಕೋಬೋದು ಅಂತ ತಲೆ ಉಪಯೋಗಿಸಿ ಅಲ್ಲೂ ಕೂಡ ಒಂದು ಟೀಮ್ ಅಪ್ಪನ್ನು ಮಾಡ್ತಾರೆ. ಲೈಕ್ ಅಶ್ವಿನಿ ಮತ್ತು ಧನುಷ್ ಟೀಮನ್ನು ಮಾಡ್ತಾರೆ, ಹಾಗೆ ಗಿಲ್ಲಿ ಮತ್ತು ರಾಶಿಕಾ ಟೀಮನ್ನು ಮಾಡ್ತಾರೆ. ನನ್ನ ಪ್ರಕಾರ ಇಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ಅವ್ರ ಟೀಮನ್ನು ಸಹ ಮಾಡ್ಬೋದಾಗಿತ್ತು, ಅಥವಾ ಧನುಷ್ ಮತ್ತು ರಾಶಿಕಾ ಟೀಮನ್ನು ಸಹ ಮಾಡ್ಬೋದಾಗಿತ್ತು ಅಲ್ವಾ? ಸೊ ಅದನ್ನು ಸಹ ಮಾಡೋದಿಲ್ಲ. ಅಶ್ವಿನಿ ಅವ್ರಿಗೆ the tough contestant, Bigg Boss ಮನೆಯಲ್ಲಿ ಟಾಸ್ಕ್ನ ಸೋಲ್ದೇನೆ ಆಡುವಂಥ ಟಫ್ ಕಂಟೆಸ್ಟೆಂಟ್ ಅಂತ ಒಂದು ಟಾಸ್ಕ್ ಅಂತ ಬಂದಾಗ ಯಾವಾಗಲೂ ಸಹ ಅಶ್ವಿನಿ ಗೌಡ ಅವ್ರಿಗೆ ನೆನಪಾಗ್ತಿದ್ದಿದ್ದೆ ಧನುಷ್ ಅವರು. ಸೊ ಅವರಿಬ್ಬರ ಪೇರನ್ನೇ ಮಾಡ್ತಾರೆ ಬಿಗ್ ಬಾಸ್ ಅವರು. ಸೊ ತುಂಬ ಚೆನ್ನಾಗಿ ನೀಟಾಗಿ ಡಿಸೈನ್ ಮಾಡ್ಕೊಂಡಿದ್ದಾರೆ ಅಶ್ವಿನಿ ಅವ್ರನ್ನ ಫೈನಲಿಸ್ಟ್ಗೆ ಕಳಿಸ್ಬೇಕು ಅಂತ ಹೇಳಿ ಅಂತ ನಂಗೆ ಅನಿಸ್ತಿದೆ. ಸೊ ಇವಾಗ ನೀವು ಕೇಳ್ಬೋದು, ಮೇಡಮ್ ರಘು ಮತ್ತು ಧನುಷ್ ಅವರು ಗೇಮ್ ಆಡಿದಾಗ ರಘು ಅವ್ರು ವಿನ್ ಆಗಿದ್ರೆ ಆವಾಗ ಬಿಗ್ ಬಾಸ್ ಅವ್ರು ಏನು ಮಾಡ್ತಿದ್ರು ಅಂತ ಕೇಳ್ಬೋದು. ಲೈಕ್ ಅವಾಗ ವಿನ್ ಆಗಿದ್ದಿದ್ರೆ ಬೇಕಾದರೆ ಲೈಕ್ ನಿನ್ನೆ ಒಂದು ಆಪರ್ಚುನಿಟಿ ಕೊಟ್ಟರು ನೋಡಿ ಬಿಗ್ ಬಾಸ್ ಅವರು. ಉಸ್ತುವಾರಿಗಳೇನೇನಿದ್ರು ಉಸ್ತುವಾರಿಗಳು ಇಬ್ಬರೂ ಸಹ ಒಂದೊಂದು ಟೀಮಲ್ಲಿ ಇರಬೇಕು ಅಂತ ಹೇಳಿ ಏನು ಆಪರ್ಚುನಿಟಿ ಕೊಟ್ಟರು. ಸೊ ಉಸ್ತುವಾರಿಗಳಿಬ್ಬರೂ ಒಂದೊಂದು ಟೀಮಲ್ಲಿ ಇರಬೇಕು, ಅಶ್ವಿನಿ ವರ್ಸಸ್ ಧನುಷ್ ಆಗ್ತಾರೆ, ಹಾಗೆ ಗಿಲ್ಲಿ ವರ್ಸಸ್ ರಾಶಿಕಾ ಆಗ್ತಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ ನಮ್ಮ ಬಿಗ್ ಬಾಸ್ ಅವರು. ಅಕಸ್ಮಾತ್ ಏನಾದರೂ ಧನುಷ್ ಅವ್ರು ಸೋತೋಗಿ ರಘು ಅವ್ರು ವಿನ್ ಆಗಿದ್ದಿದ್ರೆ ಆವಾಗ ಯಾವ ರೀತಿ ಸ್ಟೇಟ್ಮೆಂಟ್ಸ್ ಬರೋದು ಅಂತಂದರೆ ರಘು ವರ್ಸಸ್ ರಾಶಿಕಾ ಆಗ್ತಿತ್ತು. ಯಾಕಂದರೆ ರಘು ಅವ್ರಿಗೆ ಈ ಒಂದು ಟಾಸ್ಕಲ್ಲಿ ಆಡೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ನೆಕ್ಸ್ಟ್ ಟಾಸ್ಕ್ ಏನು ಡಿಸೈನ್ ಆಗಿತ್ತು ಬಿಗ್ ಬಾಸ್ ಅವ್ರ ಕಡೆಯಿಂದ ತುಂಬಾ ಕಷ್ಟ ಆಗ್ತಿತ್ತು. ಸೊ ರಘುನ ಅಶ್ವಿನಿ ಅವ್ರಿಗೆ ಪೇರ್ ಮಾಡಿ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ಅವ್ರು ಗೆಲ್ಲೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ರಘು ಆ್ಯಂಡ್ ರಾಶಿಕಾ ಒಂದು ಟೀಮ್ ಆಗ್ತಿದ್ರು, ಆ್ಯಂಡ್ ಗಿಲ್ಲಿ ಆ್ಯಂಡ್ ಅಶ್ವಿನಿ ಒಂದು ಟೀಮ್ ಆಗ್ತಿದ್ರು. ಸೊ ಈ ರೀತಿ ಟಾಸ್ಕ್ ಡಿಸೈನನ್ನು, ಟಾಸ್ಕ್ ಸೆಟಪನ್ನು ಮಾಡ್ತಿದ್ದಾರೆ ಅಂತ ಅನಿಸ್ತಿದೆ. ಆ್ಯಂಡ್ ತುಂಬ ಕ್ಲಿಯರಾಗಿ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಶ್ವಿನಿ ಗೌಡ ಅವ್ರಿಗೆ ಅಂತ. ಆ್ಯಂಡ್ ಯಾಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ಇವತ್ತು ನಡೆಯುವಂತಹ ಟಾಸ್ಕಲ್ಲಿ ಫೈನಲಿಸ್ಟ್ ಆಗೋದಕ್ಕೆ ಆಗಿರ್ಬೋದು, ಕ್ಯಾಪ್ಟನ್ ಆಗೋದಕ್ಕಾಗಿರ್ಬೋದು, ಗುದ್ದಾಟ ಮಾಡ್ತಿರೋದು ನಮ್ಮ ಧನುಷ್ ಹಾಗೆ ಅಶ್ವಿನಿ ಗೌಡ ಅವರು. ನೆನ್ನೆ ಏನು ಪೇರಾಗಿ ಧನು ಹಂಗಾಡೋಣ ಧನು ಹಿಂಗಾಡೋಣ ಧನು ಅಂತ ಹೇಳಿ ಧನುನ ಹುರ್ದುಂಬಿಸಿ ಕರ್ಕೊಂಬಂದು ಟಾಸ್ಕನ್ನು ಆಡಿಸಿದ್ರು. ಸೊ ಇವತ್ತು ಗೊತ್ತಾಗುತ್ತೆ ಧನುನ ಎಷ್ಟು ಹುರಿದುಂಬಿಸ್ತಾರೆ ಅಂತ ಹೇಳಿ ಅಶ್ವಿನಿ ಗೌಡ ಅವರು. ಆ್ಯಂಡ್ ಟಾಸ್ಕ್ ಡಿಸೈನ್ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಯಾಕೆ ಅಂತಂದರೆ ಅಕಸ್ಮಾತ್ ಏನಾದರೂ ಅಶ್ವಿನಿ ಗೌಡ ಅವ್ರಿಗೆ ಫೇವರಿಸಮ್ ಆಗೋ ರೀತಿ ಟಾಸ್ಕ್ ಇದ್ದರೆ ಕನ್ಫರ್ಮ್ ಆಗಿ ಅಶ್ವಿನಿ ಗೌಡ ಅವ್ರನ್ನ ಫೈನಲಿಸ್ಟ್ ಆಗಬೇಕು, ಫೈನಲಿಸ್ಟ್ ಮಾಡಬೇಕು, ಈ ವಾರದ ಕೊನೆ ಕ್ಯಾಪ್ಟನ್ ಬಿಗ್ ಬಾಸ್ ಮನೆಯಲ್ಲಿ ಈ ಸೀಸನ್ನ ಕೊನೆ ಕ್ಯಾಪ್ಟನ್ ಮಾಡಬೇಕು ಅಂತ ಹೇಳಿ ತುಂಬ ಸರ್ಕಸ್ ಮಾಡಿದ್ರಲ್ಲ ಒಂದು ವಾರದ ಸರ್ಕಸ್ಸು, ಅದರಲ್ಲಿ ಬಿಗ್ ಬಾಸ್ ಅವ್ರು ಸಕ್ಸಸ್ ಆದರು ಅಂತ ಹೇಳ್ಬೋದು. If in case ಏನಾದರೂ ನಮ್ಮ ಧನುಷ್ ಅವರು ವಿನ್ ಆದರು ಅಂತಂದರೆ ನಾನಂತೂ ಖುಷಿ ಪಡೋದ್ರಲ್ಲಿ ಡೌಟೇ ಇಲ್ಲ. ಯಾಕೆ ಅಂತಂದರೆ ಅಶ್ವಿನಿ ಗೌಡ ಅವ್ರಿಗಿಂತ ತುಂಬ ಡಿಸರ್ವಿಂಗ್ ಆಗಿರುವಂತಹ ಕಂಟೆಸ್ಟೆಂಟ್ ಅಂದರೆ ಅದು ಧನುಷ್ ಅವರು ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಅಷ್ಟೂ ಜನ ಕಂಟೆಸ್ಟೆಂಟ್ಗಳಿಗೂ ಸಹ ಅಶ್ವಿನಿ ಅವರು ಫಸ್ಟ್ ಫೈನಲಿಸ್ಟ್ ಆಗೋದು ಇಷ್ಟನೇ ಇಲ್ಲ. ಯಾಕೆ ಅಂತಂದರೆ ಅವರು ತುಂಬ ಒಂಥರ ಕುಚ್ಕೊಳ್ತಾನೆ ಇರ್ತಾರೆ, ನಾನೇ ಫಸ್ಟ್ ಮಹಿಳಾ ಕ್ಯಾಪ್ಟನ್ ಆಗಬೇಕಾಗಿತ್ತು, ನಾನೇ ಫಸ್ಟ್ ಕಿಚ್ಚನ ಚಪ್ಪಾಳೆ ತಗೋಬೇಕಾಗಿತ್ತು, ಈ ರೀತಿ ಎಲ್ಲ ಮಾತಾಡ್ತಿರ್ತಾರೆ. ಬಟ್ ಯಾವತ್ತೂ ಸಹ ಅದಕ್ಕೆ ಒಂದು ಎಫರ್ಟ್ಸ್ ಅನ್ನೋದು ಆಗ್ತಿರಲ್ಲ. ಬಟ್ ಇವಾಗ ಫಸ್ಟ್ ಫೈನಲಿಸ್ಟ್ ಆಗಿಬಿಟ್ರು ಅಂತಂದರೆ ನಿಜವಾಗ್ಲೂ ಲೈಕ್ ಅವ್ರನ್ನ ಹಿಡಿಯೋದಕ್ಕೆ ಆಗೋದಿಲ್ಲ. ನನ್ನ ಸಕ್ಸಸ್ ನೋಡೋದು, ನನ್ನ ಸಕ್ಸಸ್ ನೋಡೋದು ಅಂತ ಬಿಗ್ ಬಾಸಲ್ಲಿ ಗಿಲ್ಲಿ ಯಾವಾಗವಾಗ ರೇಗಿಸ್ತಾನೆ ಇರ್ತಾನೆ ಅವ್ರಿಗೆ. ನೀನೇನು ಮಾಡಿದ್ಯಾ ಬಿಗ್ ಬಾಸಲ್ಲಿ ಹೇಳು, ನೀನೇನು ಮಾಡಿದ್ಯಾ ಬಿಗ್ ಬಾಸಲ್ಲಿ ಹೇಳು ಅಂತ ರೇಗಿಸ್ತಾನೆ ಇರ್ತಾನೆ. ಸೊ ನಾನು ಏನು ಮಾಡಿದ್ದೀನಿ ಅಂತ ನಂಗೆ ಗೊತ್ತಿದೆ, ಅದಕ್ಕೋಸ್ಕರನೇ ಫೈನಲಿಸ್ಟ್ ಆಗಿರೋದು ನಾನು ಅಂತ ಹೇಳಿ ಇನ್ನು ಟಾಂಗ್ ಕೊಡೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನನ್ನ ಪ್ರಕಾರ ಅಶ್ವಿನಿ ಗೌಡ ಅವರು ಫಸ್ಟ್ ಫೈನಲಿಸ್ಟ್ ಆಗೋದು ನಿಜವಾಗ್ಲೂ ಬೇಡ ಅಂತಲೇ ಹೇಳ್ತೀನಿ. Dhanush is more deserving than Ashwini Gowda. So Dhanush ಅವರು ಫಸ್ಟ್ ಫೈನಲಿಸ್ಟ್ ಆಗಬೇಕು. ನಿಮ್ಮ ಪ್ರಕಾರ ಯಾರು ಫಸ್ಟ್ ಫೈನಲಿಸ್ಟ್ ಆಗಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಮನೆಯಲ್ಲಿರುವಂಥ ಯಾವ ಕಂಟೆಸ್ಟೆಂಟ್ಗೂ ಸಹ ಇಷ್ಟ ಇಲ್ಲ ಅಶ್ವಿನಿ ಗೌಡ ಅವರು ಫೈನಲಿಸ್ಟ್ ಆಗಬೇಕು ಅಂತ ಹೇಳಿ. ನಿನ್ನೆ ಆ ಟಾಸ್ಕ್ ಮುಗಿದು ಲೈಕ್ ಜೋಡಿ ಟಾಸ್ಕ್ ಏನು ಕೊಟ್ಟಿದ್ರು, Rashika versus Gilli, Rashika and Gilli and Ashwini Gowda Dhanush ಅವರ ಟಾಸ್ಕಲ್ಲಿ ಧನುಷ್ ಮತ್ತು ಅಶ್ವಿನಿ ಗೌಡ ಅವ್ರು ಗೆದ್ದಿದ ತಕ್ಷಣವೇ ರಾಶಿಕಾ ಕೂಡ ಕಿರ್ಚಿ ಕಿರ್ಚಿ ಹೇಳ್ತಿದ್ರು, ಬಿಗ್ ಬಾಸ್ ವೋಟಿಂಗ್ ಕೊಟ್ಬಿಡಿ, ಕಂಟೆಸ್ಟೆಂಟ್ಗಳೆಲ್ಲರೂ ಸೇರ್ಕೊಂಡು ವೋಟ್ ಮಾಡ್ತೀರಿ, ಇವರಿಬ್ಬರಲ್ಲಿ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ವೋಟ್ ಮಾಡಿಬಿಡ್ತೀವಿ, ಆ ರೀತಿ ಕೊಟ್ಬಿಡಿ ಬಿಗ್ ಬಾಸ್ ಅಂತ ಹೇಳಿ ಕಿರ್ಚಾಡ್ತಿದ್ರು. ಆ್ಯಂಡ್ ಇಲ್ಲಿ ಗಿಲ್ಲಿ ಕೂಡ ಅಣ್ಣ ಯಾರು ಬೇಕಾದ್ರೂ ಆಗ್ಬಿಡಲಿ, ಆಯಮ್ಮ ಮಾತ್ರ ಬೇಡ ಅಣ್ಣ ಕ್ಯಾಪ್ಟನ್ ಆಗೋದು ಅಂತ ಹೇಳ್ತಿದ್ನು. ಸೊ ಈ ರೀತಿ ತುಂಬ ಕ್ವಾಟ್ಲೆ ಕೊಡೋದಾಗಿರ್ಬೋದು, ತುಂಬ ಬೇರೆಯವ್ರನ್ನೆಲ್ಲ ನಾವು ರಾಜಮಾತೆ ಅಂತ ಅಂದಾಗಲೇ ನೋಡಿದ್ರಿ ಹೇಗೆ ಒಬ್ಬರ ಮೇಲೆ ತಮ್ಮ ಅಧಿಕಾರನ ಹೇರೋದಕ್ಕೆ ಹೋಗ್ತಾರೆ ಅಶ್ವಿನಿ ಗೌಡ ಅವರು ಅನ್ನೋದನ್ನು ನಾವು ನೋಡಿದ್ದೀವಿ. ಸೊ ಇವಾಗ ಕ್ಯಾಪ್ಟನ್ ಆಗಿ ಅದಕ್ಕೊಂದು ರೆಕ್ಕೆ ಅನ್ನೋ ರೀತಿ ಫೈನಲಿಸ್ಟ್ ಆಗಿಬಿಟ್ರು ಅಂತಂದರೆ ಖಂಡಿತವಾಗ್ಲೂ ಲೈಕ್ ಮನೆಯವ್ರಿಗೆಲ್ಲ, ಅದರಲ್ಲೂ ಸಹ ಗಿಲ್ಲಿಗೆ ತುಂಬಾ ಟಾರ್ಚರ್ ಇರುತ್ತೆ ಅಂತ ನಂಗೆ ಅನಿಸುತ್ತೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಯಾರು ಫಸ್ಟ್ ಫೈನಲಿಸ್ಟ್ ಆಗಬೇಕು ಅನ್ನೋದನ್ನು ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾನೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.